2025ರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ 2024ರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು 11 ಫೆಬ್ರವರಿ 2024 ರಂದು ಅಸ್ತಮಿಸುತ್ತಾರೆ. ಇದು 38 ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲ ರಾಶಿಗಳಲ್ಲಿ ಕಂಡುಬರುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಶನಿಯು 9ನೇ ಭಾವದಲ್ಲಿ ಅಸ್ತರಾಗುತ್ತಿದ್ದಾರೆ. 9ನೇ ಭಾವವು ವಿದೇಶಿ ವಿದ್ಯಾಭ್ಯಾಸವನ್ನು ಸೂಚಿಸುವುದರಿಂದ ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗಬಹುದು. ಅದು ನಿಮಗೆ ಫಲಕಾರಿಯಾಗುವುದು. ವಿದೇಶ ಪ್ರಯಾಣ ಮಾಡಲು ಇಚ್ಛಿಸುತ್ತಿರುವವರಿಗೂ ಇದು ಸಕಾಲ. ಈ ಸಮಯದಲ್ಲಿ ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ಕೆಲಸದ ಬದಲಾವಣೆ ಅಥವಾ ಟ್ರಾನ್ಸ್ಫರ್ಗಳಾಗುವು. ಮನೆ ಬದಲಾವಣೆಯಾಗಬಹುದು. ಪ್ರಯಾಣಗಳು ಹೆಚ್ಚಿರುವುದು. ಈ ಸಮಯದಲ್ಲಿ ನೀವು ಮಿತ್ರರು ಮತ್ತು ಬಂಧು ಬಳಗದವರಿಂದ ಮೋಸ ಹೋಗುವ ಸಾಧ್ಯತೆ ಇದೆ. ಇದು ಹಣ ಮತ್ತು ನಿಮ್ಮ ಸಮಯ ಹಾಳು ಮಾಡುವುದು. ನಿಮ್ಮ ಆಸಕ್ತಿ ಕಮ್ಮಿ ಆದಂತೆ ಅನುಭವವಾಗುವುದು. ಅದು ನಿಮ್ಮ ಸೋಮಾರಿತನ ಮತ್ತು ಆಲಸ್ಯದಿಂದಿರಬಹುದು. ಈ ಸಮಯದಲ್ಲಿ ನಿಮ್ಮ ಆದಾಯ ಕಮ್ಮಿಯಾಗುವುದು. ಈ 9ನೇ ಭಾವವು ನಿಮ್ಮ ಒಡಹುಟ್ಟಿದವರ ಕೆಲಸಗಳಲ್ಲಿ ವಿಪತ್ತಿ ಉಂಟಾಗಬಹುದು, ಇಲ್ಲವೇ ಅವರು ಕುಟುಂಬದಲ್ಲಿ ಸಮಸ್ಯೆಗಳನ್ನು ಉಂಟುಮಾಡಬಹುದು. ತಂದೆ ಆರೋಗ್ಯದಲ್ಲಿ ಸಮಸ್ಯೆ ಕಾಣುವುದು. ನೀವು ಆತ್ಮವಿಶ್ವಾಸ ಕಳೆದುಕೊಳ್ಳುವ ಸಂಭವವಿದೆ ಮತ್ತು ನಿಮ್ಮ ನಿರ್ಧಾರಗಳ ಮೇಲೆ ನಿಮಗೆ ಅನುಮಾನ ಬರುವುದು. ಖರ್ಚುಗಳು ಹೆಚ್ಚಾಗುವುದರಿಂದ ಹಣಗಳಿಕೆಗಾಗಿ ಶಾರ್ಟ್ಕಟ್ ಹುಡುಕಲು ಪ್ರಾರಂಭಿಸುವಿರಿ. ಇದು ಶನಿಗೆ ಇಷ್ಟವಾಗದ ವಿಷಯ. ಹಾಗಾಗಿ ಇಂಥ ಕೆಲಸಗಳನ್ನು ಮಾಡಬೇಡಿ. ಕೆಲಸ ಹುಡುಕಾಟದಲ್ಲಿ ಮತ್ತು ಸಾಲ ತೀರಿಸುವ ವಿಷಯದಲ್ಲಿ ವಿಳಂಬವಾಗಬಹುದು. ನಿಮ್ಮ ತಂದೆಯವರ ಕಡೆಯಿಂದ ಯಾವುದೇ ಸಹಾಯ ದೊರಕುವುದು ಕಷ್ಟ. ನಿಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಫೆಬ್ರವರಿ 29ರಂದು ಸೂರ್ಯ ಮತ್ತು ಶನಿಯ ಹತ್ತಿರದ ಸಂಯೋಗವಿರುವುದರಿಂದ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಪರಿಹಾರ: ಹನುಮನ ಆರಾಧನೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.